ಇವತ್ತು ನಾನು ನಿಮಗೆ ನಲವತ್ತು ಇಂಚಿನ ಸುತ್ತಳತೆಯ ಬ್ಲೌಸ್ನ ಹೊಲಿಯೋದು ಹೇಗೆ, ಕಟಿಂಗ್ ಮಾಡೋದು ಹೇಗೆ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಮೊದಲಿಗೆ ನೋಡಿ, ಸ್ಲೀವ್ಸಲ್ಲಿ ಯಾವುದೇ ರೀತಿಯ ಅಟ್ಯಾಚ್ ಬರ್ದಿರೋ ಒಂದೇ ಪೀಸಲ್ಲಿ ಹೇಗೆ ಕಟ್ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಈಗ ಮೊದಲಿಗೆ ನಾವು ಬ್ಲೌಸಿನ ಪೂರ್ತಿ ಸಂಪೂರ್ಣವಾದ ಸುತ್ತಳತೆಯನ್ನು ನೋಡಿಕೊಂಡು ಆಮೇಲೆ ಅದು ಹಿಂಭಾಗದಲ್ಲಿ ಮೊದಲೇ ಕಂಕಳದಿಂದ ಹಿಡಿದು ಬೆನ್ನಲ್ಲಿ ನಾವು ಅರ್ಧ ಅಳತೆಯನ್ನು ನೋಡಿಕೊಂಡಾಗ ಹತ್ತೂವರೆ ಇಂಚು ಬರ್ತಾಯಿದೆ. ಹತ್ತೂವರೆ ಇಂಚಿಗೆ ನಾವು ಏನು ಮಾಡಬೇಕು, ಇನ್ನೂ ಒಂದೂವರೆ ಇಂಚು ಎಕ್ಸ್ಟ್ರಾ ಸೇರಿಸ್ಬಿಟ್ಟು ನಾವು ಸುತ್ತಳತೆಯನ್ನು ತಗೋಬೇಕಾಗುತ್ತೆ. ನೋಡಿ, ಬೆನ್ನಲ್ಲಿ ಕಂಕಳ ಭಾಗದಿಂದ ಕಂಕಳದ ಭಾಗದವರೆಗೂ ನಾವು ಕೂಡ ನಾವು ಅಳತೆಯನ್ನು ನೋಡಿಕೊಂಡು ಸುತ್ತಳತೆಯನ್ನು ಹಾಕ್ಕೊಂಡು, ಹಾಗೆ ಭುಜದಿಂದ ಕೆಳಗಡೆ ಬೆನ್ನಿನವರೆಗೂ ಕೂಡ ಅಳತೆಯನ್ನು ನೋಡ್ಕೋಬೇಕು. ಅದು ಅಳತೆ ನೋಡಿಕೊಂಡು ಅದರ ಮಾರ್ಕನ್ನು ಹಾಕ್ಕೊಳ್ಳೋಣ. ಆಮೇಲೆ ಕತ್ತಿನ ಉದ್ದ ಎಷ್ಟಿದೆ ಅನ್ನೋದನ್ನು ನೋಡ್ಕೋಬೇಕು. ಕತ್ತಿನ ಉದ್ದ ಬಂದು ನೋಡಿ ಒಂದೂವರೆ ಇಂಚಷ್ಟು ನಾವು ಕತ್ತಿನ ಮಾರ್ಕನ್ನು ಹಾಕ್ಕೊಳ್ಬೇಕು. ನೋಡಿ, ಕತ್ತಿನ ಮಾರ್ಕು ಒಂದೂವರೆ ಇಂಚು ಉದ್ದ, ಹಾಗೆ ಅಗಲ ಬಂದು ಮೂರು ಇಂಚು. ಇದನ್ನು ಇವಾಗ ರೌಂಡಾಗಿ ನಾವು ಈ ಥರ ಶೇಪನ್ನು ಹಾಕ್ಕೊಳ್ಳೋಣ. ಹಾಗೆ ಭುಜನ ಕೂಡ ನಾವು ಅಳತೆ ನೋಡಿಕೊಂಡು ನಾಲ್ಕು ಇಂಚು ಭುಜ ಇದೆ. ಇವಾಗ ನಾವು ಇದನ್ನು ಅರ್ಧ ಇಂಚು ಸ್ಟಿಚ್ ಮಾಡೋದಕ್ಕೋಸ್ಕರ ಎಕ್ಸ್ಟ್ರಾ ತೊಗೊಳ್ಬೇಕು. ಆ ಕಾರಣದಿಂದ ನಾಲ್ಕೂವರೆ ಇಂಚನ್ನು ತಗೊಳ್ಳೋಣ. ಹಾಗೆಯೇ ಇದು ಕ್ಲೋಸ್ ನೆಕ್ ಆಗಿರೋದ್ರಿಂದ ಅರ್ಧ ಇಂಚು ಭುಜನ ನಾವು ಕೆಳಗೆ ಇಳಿಸ್ಬೇಕಾಗುತ್ತೆ. ಕೆಳಗೆ ಇಳಿಸಿದ್ದಾಗಿದ್ದ ನಂತರ ಇವಾಗ ಕಂಕಳ ಶೇಪಿನ ಅಳತೆಯನ್ನು ನಾವು ಈ ಥರ ಸ್ಕ್ವೇರಾಗಿ ಮಾರ್ಕನ್ನು ಹಾಕ್ಕೊಂಡು ಅದರ ಅಳತೆ ನೋಡ್ಕೋಬೇಕು. ನೋಡಿ, ಆರು ಇಂಚು ಬರ್ತಾ ಇದೆ ಕಂಕಳ ಶೇಪು. ಇವಾಗ ನಾವು ಆರು ಇಂಚಿಗೆ ಮಾರ್ಕ್ ಹಾಕ್ಕೊಳ್ಳೋಣ. ಆರು ಇಂಚಿಗೆ ಮಾರ್ಕ್ ಹಾಕಿಬಿಟ್ಟು ಅದು ಕಂಕಳ ಶೇಪನ್ನು ಹಾಕಿ ಮೇಲ್ಗಡೆಯಿಂದ ಕೆಳಗಡೆವರೆಗೂ ನಾವೇನು ಸುತ್ತಳತೆ ಮಾರ್ಕ್ ಹಾಕಿದ್ವಲ್ಲ ಅಲ್ಲಿಗೆ ಅದನ್ನು ಜಾಯಿಂಟ್ ಮಾಡೋಣ. ನೋಡಿ, ಇದನ್ನು ಜಾಯಿಂಟ್ ಆಗಿದ ನಂತರ ಈಗ ನಾವು ಈ ಮಾರ್ಕ್ ಹಾಕಿರೋಷ್ಟನ್ನು ಇದು ಪೀಸು ಕಟ್ ಮಾಡ್ಕೊಳ್ಳೋಣ. ಯಾವತ್ತೂ ಅಷ್ಟೇ ನಾವು ಬ್ಲೌಸಲ್ಲಿ ಮೆಸರ್ಮೆಂಟ್ನ ಕರೆಕ್ಟಾಗಿ ಬ್ಲೌಸ್ ಎಳೆದು ಹಿಡ್ಕೊಂಡು ನಾವು ಏನು ಮಾಡಬೇಕು, ಅಳತೆಗಳನ್ನು ತಗೋಬೇಕಾಗುತ್ತೆ. ಈಗ ಹಿಂದಗಡೆ ಪೀಸ್ ಕಟ್ಟಿಂಗ್ ಆಯ್ತಲ್ಲ, ಅದನ್ನು ನಾವು ಮುಂದಗಡೆ ಪೀಸ್ ಮೇಲೆ ಇವಾಗ ಹಾಕ್ಕೊಳ್ಳೋಣ. ಎರಡು ಫೋಲ್ಡಿಂಗ್ ಇರುತ್ತಲ್ಲ, ಆ ಕಡೆ ಎರಡು ಫೋಲ್ಡಿಂಗ್ ಕಡೆಗೆ ನಾವು ಈ ಪೀಸನ್ನು ಹಾಕ್ಬಿಟ್ಟು ಮಾರ್ಕ್ ಹಾಕ್ಕೊಳ್ಳೋಣ. ನೋಡಿ, ಈ ಥರ ಹಾಕ್ಕೊಂಡು ಇವಾಗ ಇದನ್ನು ಮಾರ್ಕ್ ಮಾಡೋಣ. ಭುಜ, ಆಮೇಲೆ ಕಂಕಳದ ಹತ್ತಿರ, ಹಾಗೆ ಕಂಕಳ ಶೇಪು ಕೂಡ ಮಾರ್ಕ್ ಮಾಡೋಣ. ಮಾರ್ಕ್ ಮಾಡಿಬಿಟ್ಟು ಇವಾಗ ಸೈಡಲ್ಲಿ ನಾವು ಮೆಸರ್ಮೆಂಟ್ ನೋಡಿಕೊಂಡು ಕೆಳಗಡೆಗೆ ನಾವು ಬೆಲ್ಟ್ ಪಟ್ಟಿಗೋಸ್ಕರ ನಾಲ್ಕು ಇಂಚು ಬಿಟ್ಟು ಅಲ್ಲಿಂದ ಅಷ್ಟರವರೆಗೂ ಮಾರ್ಕ್ ಹಾಕ್ಕೊಳ್ಳೋಣ.
ಈಗ ಕಂಕಳ ಶೇಪು ಒಳಗಡೆ ಶೇಪನ್ನು ಹಾಕ್ಕೊಳ್ಳೋಣ. ನಾವು ಅರ್ಧ ಇಂಚು ನಾವು ಒಳಗಡೆಗೆ ಶೇಪ್ ಹಾಕ್ಕೋಬೇಕು. ಈ ಥರ ನೀವು ಸ್ಕ್ವೇರಾಗಿ ಮಾರ್ಕ್ ಹಾಕ್ಕೊಂಡು ಬೇಕಾದರೂ ಹಾಕ್ಕೋಬೋದು, ಹಾಗೆ ಬೇಕಾದರೂ ಹಾಕ್ಕೋಬೋದು. ಈಗ ಮುಂದಗಡೆ ಕತ್ತಿನ ಉದ್ದನ ಮಾರ್ಕ್ ಮಾಡ್ಕೋಬೇಕು. ನೋಡಿ, ಮುಂದಗಡೆ ಕತ್ತಿನ ಉದ್ದ ಬಂದು ಆ ಐದಿದೆ. ಇವಾಗ ಐದು ಇಂಚಿಗೆ ಇವಾಗ ನಾವು ಮಾರ್ಕನ್ನು ಹಾಕಿದ್ವಿ. ಈಗ ಭುಜದಿಂದ ಕೆಳಗಡೆ ಬಾಡಿವರೆಗೂ ಕೂಡ ನಾವು ಕೆಳಗಡೆ ಬೆಲ್ಟ್ ಪಟ್ಟಿನ ಬಿಟ್ಟುಬಿಟ್ಟು ಭುಜದಿಂದ ಬಾಡಿವರೆಗೂ ಕೂಡ ಅಳತೆ ತಗೊಳ್ಳೋಣ. ಇದು ಬಾಡಿ ಶೇಪ್ ಬರುತ್ತೆ. ಮೇಲ್ಗಡೆ ಅರ್ಧ ಇಂಚು ಹೊಲಿಯೋದಕ್ಕೋಸ್ಕರ ಬಿಡಬೇಕು, ಹಾಗೆ ಕೆಳಗಡೆಗೂ ಕೂಡ ನಾವು ಅರ್ಧ ಇಂಚು ಹೊಲಿಯೋದಕ್ಕೋಸ್ಕರ ಬಿಡಬೇಕು. ಆವಾಗ ಇದು ಹದಿಮೂರು ಇಂಚು ಬರುತ್ತೆ ನಮಗೆ. ಹದಿಮೂರು ಇಂಚಿಗೆ ಇದನ್ನು ನಾವು ಮಾರ್ಕ್ ಮಾಡ್ಕೊಳ್ಳೋಣ. ಈ ಥರ ಹದಿಮೂರು ಇಂಚಿಗೆ ಮಾರ್ಕ್ ಮಾಡಿಕೊಂಡು ಈ ಮುಂದೆನೂ ಕೂಡ ನಾವು ಮೆಜರ್ಮೆಂಟ್ ನೋಡ್ಕೊಳ್ಳೋಣ. ಬೆಲ್ಟ್ ಪಟ್ಟಿ ಬಿಟ್ಟು ಎಷ್ಟಾಗುತ್ತೆ ಅಂತ ಅಲ್ಲಿ ಮೆಜರ್ಮೆಂಟ್ ನೋಡ್ಕೊಳ್ಳೋಣ. ನೋಡಿ, ಏಳು ಇಂಚು ಬರ್ತಾ ಇದೆ. ಏಳು ಇಂಚಿಗೆ ನಾವು ಇಲ್ಲಿ ಅರ್ಧ ಇಂಚು ಹೋಗುತ್ತೆ, ಮಧ್ಯದಲ್ಲಿ ಅರ್ಧ ಇಂಚು ಹೋಗುತ್ತೆ ಟಕ್ ಹಿಡಿಯೋದಕ್ಕೋಸ್ಕರ. ಅದರಿಂದ ಆ ಎರಡೂ ಸೇರಿ ನಾವು ಅರ್ಧ ಇಂಚು ಸೇರಿಸ್ಕೊಂಡು ಮಾರ್ಕ್ ಹಾಕೊಳ್ಳೋಣ. ಇವಾಗ ಇದು ಬೆಲ್ಟ್ ಪಟ್ಟಿಗೆ ಕೆಳಗಡೆ ಬಿಟ್ಬಿಟ್ಟು ಬಾಡಿ ಶೇಪ್ ಮಾತ್ರ ಇಷ್ಟು ಮೆಜರ್ಮೆಂಟ್ ಬರುತ್ತೆ. ಇವಾಗ ಇಷ್ಟನ್ನು ಕೂಡ ಕಟ್ ಮಾಡ್ಕೊಂಡು ಬಿಡೋಣ. ಇಷ್ಟು ಕಟ್ಟಾಗಿದ ನಂತರ ಈಗ ನಾವು ಮೂರು ಟಕ್ಸ್ಗಳನ್ನ ಹಿಡಿಯೋದನ್ನು ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, ಮಧ್ಯಭಾಗದಲ್ಲಿ ನಾವು ಈ ಥರ ಮಾರ್ಕ್ ಮಾಡ್ಕೋಬೇಕು. ಟಕ್ಸ್ ಎಲ್ಲೆಲ್ಲಿ ಹಿಡಿಬೇಕು ಅನ್ನೋದಕ್ಕೆ ಮೂರು ಇಂಚು ಉದ್ದ ಈ ಥರ ಮಾರ್ಕ್ ಹಾಕಿ, ಹಾಗೆಯೇ ಇಲ್ಲಿ ಬಂದು ನಾಲ್ಕು ಇಂಚಿಗೆ ಒಂದು ಮಾರ್ಕ್ ಹಾಕಿ, ಮತ್ತು ಪಕ್ಕದಲ್ಲಿ ಒಂದೂವರೆ ಇಂಚಿಗೆ ಒಂದು ಮಾರ್ಕ್ ಹಾಕಿ, ಉದ್ದ ಬಂದು ಮೂರು ಇಂಚು ಮಾರ್ಕ್ ಹಾಕಿ. ಈ ಶೇಪು ಯಾರಿಗೆ ದೊಡ್ಡದಾಗಿ ಬೇಕಾಗುತ್ತೆ ಅವ್ರಿಗೆ ಇದು ದೊಡ್ಡದಾಗಿ ಟಕ್ಸ್ನ ಹಿಡ್ಕೋಬೇಕು. ಶೇಪು ದೊಡ್ಡದಾಗಿ ಬೇಡ ಅನ್ನೋಂಥವ್ರಿಗೆ ಒನ್ ಇಂಚು ಟಕ್ ಹಿಡಿದ್ರೆ ಸಾಕಾಗುತ್ತೆ, ಜಾಸ್ತಿ ಹುಯಿ ಹಿಡಿಯೋಕ್ಕೆ ಹೋಗಬಾರ್ದು. ವಯಸ್ಸಾದವ್ರಿಗೆಲ್ಲನೂ ಕೂಡ ಸ್ವಲ್ಪನೇ ಟಕ್ಸ್ ಹಿಡಿಬೇಕು. ಇಲ್ಲಿ ಬಂದು ನಾಲ್ಕು ಇಂಚಿಗೆ ಮಾರ್ಕ್ ಹಾಕ್ಕೊಂಡು ಮತ್ತೆ ಪುನಃ ನಾವು ಇಲ್ಲಿಂದ ನಾಲ್ಕು ಇಂಚ್ ಮೂರುವರೆ ಇಂಚಿಗೆ ಒಂದು ಮಾರ್ಕ್ ಹಾಕೋಣ. ನೋಡಿ, ಇವಾಗ ಇದು ತ್ರಿಕೋನ ಶೇಪಲ್ಲಿ ನಮಗೆ ಟಕ್ಸ್ ಬರಬೇಕು. ಆ ಥರ ನಾವು ಇದನ್ನು ಮಾರ್ಕ್ ಹಾಕ್ಕೊಂಡು ಒಂದೊಂದು ನ್ಯಾಚ್ಗಳನ್ನ ಮಾಡ್ಕೊಂಡ್ವಿ ಅಂತಂತಂದರೆ ಆವಾಗ ಬೇಗ ಗೊತ್ತು ಸಿಗುತ್ತೆ.
ನೋಡಿ, ಇಲ್ಲಿ ಒಂದೂವರೆ ಇಂಚಿಗೆ ನಾವು ಕಚ್ಚ ಬಿಟ್ಟಿದ್ವಲ್ಲ, ಇಷ್ಟಕ್ಕೆ ನಾವು ಒಂದು ಸ್ಟಿಚ್ಚನ್ನು ಮಾರ್ಕನ್ನು ಹಾಕ್ಕೊಂಡ್ವಿ ಅಂದರೆ ಇಲ್ಲಿ ಸ್ಟಿಚ್ ಹಾಕ್ಕೊಂಡಾಗ ಕರೆಕ್ಟಾಗಿ ಫಿಟ್ಟಿಂಗು ನೀಟಾಗಿ ಬರುತ್ತೆ. ಇಲ್ಲಿ ಒಂದು ನ್ಯಾಚನ್ನು ಮಾಡ್ಕೊಳ್ಳೋಣ. ಈಗ ಎಲ್ಲೆಲ್ಲಿ ಟಕ್ಸ್ ಹಿಡಿಬೇಕೋ ಅಲ್ಲೆಲ್ಲೂ ಕೂಡ ನಾವು ಒಂದೊಂದು ನ್ಯಾಚ್ಗಳನ್ನ ಹಾಕ್ಕೊಳ್ಳೋಣ. ನೋಡಿ, ಇಷ್ಟೆಲ್ಲ ಇವಾಗ ನ್ಯಾಚ್ಗಳನ್ನ ಮಾಡ್ಕೊಂಡಿದ್ದಾಯಿತು. ಈಗ ನಾವು ಸ್ಲೀವ್ಸ್ನ ಕಟಿಂಗ್ ಹೇಗೆ ಮಾಡೋದು ಅನ್ನೋದನ್ನು ನೋಡೋಣ. ಇವಾಗ ಮಾಮೂಲಿಯಾಗಿ ಈ ಥರ ಫೋಲ್ಡಿಂಗ್ ಮಾಡಿಕೊಂಡು ನಾವು ಸ್ಟಿಚ್ ಮಾಡೋದಕ್ಕೋಸ್ಕರ ತಗೊಳ್ತೀವಿ. ಆದರೆ ಇವಾಗ ನಲ್ವತ್ತು ಇಂಚು ಸುತ್ತಳತೆ ಇರೋದ್ರಿಂದ ಏನಾಗುತ್ತೆ, ತೋಳು ಕೂಡ ತುಂಬ ದೊಡ್ಡದಾಗೇ ಇರುತ್ತೆ. ಆ ಕಾರಣದಿಂದ ನಮಗೆ ಏನಾಗುತ್ತೆ, ತೋಳಲ್ಲಿ ಪೀಸ್ ಅಟ್ಯಾಚ್ ಬರುತ್ತೆ. ಆದರೆ ಪೀಸ್ ಅಟ್ಯಾಚ್ ಬರ್ದಿರ ಯಾವ ಥರ ನಾವು ಕಟಿಂಗ್ ಮಾಡ್ಕೋಬೇಕು ಅನ್ನೋದನ್ನೇ ಇವತ್ತು ನಾನು ನಿಮಗೆ ಹೇಳ್ಕೊಡ್ತಾ ಇರೋದು. ನೋಡಿ, ಇಲ್ಲಿ ಕೊನೆಗಿದೆ, ಇನ್ನು ಕೆಳಗಡೆ ನಮಗೆ ಒಂದೂವರೆ ಇಂಚು ಕಚ್ಚಾ ಎಕ್ಸ್ಟ್ರಾ ಬೇಕಾಗುತ್ತೆ. ಅಷ್ಟು ಬೇಕಾಗಬೇಕು ಅಂತಂದರೆ ನಾವು ಇನ್ನೂ ಒಂದು ಪಟ್ಟಿನ ಅಟ್ಯಾಚ್ ಮಾಡ್ಕೋಬೇಕಾಗುತ್ತೆ. ಆ ಕಾರಣದಿಂದ ನಾವೇನು ಮಾಡೋಣ, ಫಸ್ಟು ಒಂದೇ ಎಳೆ ಬಟ್ಟೆಯನ್ನು ತಗೊಂಡು ಅದನ್ನು ಫೋಲ್ಡ್ ಮಾಡ್ಕೊಳ್ಳೋಣ. ನಮಗೆಷ್ಟು ಬೇಕೋ ಅಷ್ಟು ಒಂದೇ ಎಳೆ ಫೋಲ್ಡು ನೋಡ್ತಾ ಇದ್ದೀರಲ್ಲ, ಈ ಥರ ಒಂದೇ ಎಳೆ ಫೋಲ್ಡ್ ಹಾಕ್ಕೊಂಡು ಇವಾಗ ಇದು ಸ್ಲೀವ್ಸ್ನ ಇದ್ರ ಮೇಲೆ ಇಟ್ಟು ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಸ್ಲೀವ್ಸ್ ಇಡೋಣ. ಸ್ಲೀವ್ಸ್ ಇಟ್ಬಿಟ್ಟು ಅರ್ಧ ಇಂಚು ಮುಂದಗಡೆ ಸ್ಟಿಚ್ ಮಾಡೋದಕ್ಕೋಸ್ಕರ ಬಿಟ್ಟು ಬಿಡಬೇಕು. ಬಿಟ್ಟು ನೀಟಾಗಿ ಇದನ್ನು ಈ ಥರ ಕ್ಲೀನಾಗಿ ಹಾಕ್ಕೊಂಡು ಅದರಿಂದ ಈ ಕಡೆಗೆ ನೋಡಿ ಒಂದೂವರೆ ಇಂಚು ನಾವು ಕಚ್ಚಾಗೋಸ್ಕರ ನಾವು ಬಟ್ಟೆ ಬಿಟ್ಬಿಟ್ಟು ಮಾರ್ಕ್ ಹಾಕೋಣ. ಮೇಲ್ಗಡೆಗೆ ಅರ್ಧ ಇಂಚು ಎಕ್ಸ್ಟ್ರಾ ಸ್ಲೀವ್ಸ್ ಎಷ್ಟಿದೆಯೋ ಅಷ್ಟು, ಆಮೇಲೆ ಸ್ಲೀವ್ಸ್ ಫಿಟ್ಟಿಂಗ್ ಎಷ್ಟಿದೆಯೋ ಅಷ್ಟಕ್ಕೆ ಒಂದು ಮಾರ್ಕ್ ಹಾಕೋಣ. ಈಗ ಒಂದೂವರೆ ಇಂಚು ನಮಗೆ ಯಾವುದೇ ರೀತಿಯ ಪೀಸ್ ಅಟ್ಯಾಚ್ ಆಗದಿರೋ ಪೂರ್ತಿ ಪೀಸಲ್ಲಿ ನಮಗೆ ಲೈನಿಂಗ್ ಪೀಸು ಸಿಕ್ತು. ನೋಡಿ, ಇವಾಗ ಹೊರಗಡೆ ಮಾರ್ಕ್ ಒಂದಾಯಿತು. ಇವಾಗ ಒಳಗಡೆ ಒಂದು ಮಾರ್ಕು, ಎರಡು ಮಾರ್ಕ್ ಹಾಕ್ಕೊಂಡು ಇದನ್ನು ಇವಾಗ ಕಟ್ ಮಾಡ್ಕೊಂಡು ಬಿಡೋಣ. ಇದು ಒಂದೇ ಸ್ಲೀವ್ಸ್ ಮಾಡ್ತಾಯಿದ್ದೀನಿ ನೋಡಿ, ಒಂದೇ ಫೋಲ್ಡಿಂಗ್ ಹಾಕಿದ್ದೀನಿ. ಒಂದು ಫೋಲ್ಡಿಂಗ್ ಹಾಕಿ ಒಂದು ಸ್ಲೀವ್ಸ್ ಕಟಿಂಗ್ ಮಾಡ್ತಾಯಿದ್ದೀನಿ. ಇನ್ನೂ ಒಂದು ಸ್ಲೀವ್ಸ್ ಹೇಗೆ ತೊಗೋಬೇಕು ಅಂತ ತೋರಿಸ್ತೀನಿ ಇವಾಗ ನಾನು. ಈ ಥರ ನೀವು ಒಂದೇ ಪೀಸಲ್ಲಿ ಈ ಥರ ಕಟಿಂಗ್ ಮಾಡ್ಕೊಂಡ್ರಿ ಅಂದರೆ ನಿಮಗೆ ಲೈನಿಂಗ್ ಪೀಸ್ಗೂ ಅಟ್ಯಾಚ್ ಬರೋದಿಲ್ಲ, ಹಾಗೆಯೇ ಮೇಲ್ಗಡೆ ಪೀಸ್ಗೂ ಕೂಡ ಅಟ್ಯಾಚ್ ಬರೋದಿಲ್ಲ. ಸ್ಲೀವ್ಸಲ್ಲಿ ಪೂರ್ತಿಯಾಗಿ ಬಟ್ಟೆ ಸಿಗುತ್ತೆ ನಮಗೆ. ನೋಡಿ, ಇಲ್ಲಿ ಒಂದು ನ್ಯಾಚ್ ಹಾಕ್ಕೊಂಡ್ವಿ ನಾವು ಮುಂದಗಡೆಗೆ ಅಂತಂದರೆ ಆವಾಗ ಮುಂದಗಡೆಗೆ ಯಾವುದು ಬರುತ್ತೆ ಹಾಗೆ ಹಿಂದಗಡೆಗೆ ಯಾವುದು ಬರುತ್ತೆ ಅನ್ನೋದು ನಮಗೆ ಬೇಗ ಗೊತ್ತಾಗುತ್ತೆ. ಅದರಿಂದ ಮುಂದಗಡೆಗೆ ಒಂದು ನ್ಯಾಚ್ ಹಾಕೋಬೇಕು. ಹಾಗೆ ಮಧ್ಯಭಾಗದಲ್ಲೂ ಕೂಡ ಒಂದು ನ್ಯಾಚ್ ಹಾಕೊಳ್ಳೋಣ.
ಈಗ ಈ ಪೀಸನ್ನು ನಾವು ಪೀಸ್ ತಿರುಗಿಸ್ಕೊಂಡು ಇನ್ನೊಂದು ಕಡೆ ಬಟ್ಟೆಯನ್ನು ಮಿಕ್ಕಿರುತ್ತಲ್ಲ ಆ ಕಡೆಗೆ ಈ ಸ್ಲೀವ್ಸ್ ಇಟ್ಕೋಬೇಕು. ಆವಾಗ ನಮಗೆ ಎರಡೂ ಕಡೆಗೂ ಕೂಡ ಸಿಂಗಲ್ ಸಿಂಗಲ್ಲಾಗಿ ಪೀಸ್ ಕಟ್ ಮಾಡ್ಕೊಂಡ್ವಿ ಸ್ಲೀವ್ಸು ಅಂತಂತಂದರೆ ಆವಾಗ ನಮಗೆ ಸ್ಲೀವ್ಸ್ಗೆ ಪೀಸ್ ಅಟ್ಯಾಚ್ ಮಾಡೋವಂಥ ಅವಶ್ಯಕತೆ ಇರೋದಿಲ್ಲ. ಆವಾಗ ಪೂರ್ತಿಯಾಗಿ ನಮಗೆ ಪೀಸ್ ಸಿಗುತ್ತೆ. ನಾವು ಒಂದೇ ಸಲಕ್ಕೆ ಡಬಲ್ ಫೋಲ್ಡ್ ಮಾಡಿಬಿಟ್ಟು ಆವಾಗಿನ ಥರ ನಾವು ಕಟ್ ಮಾಡಿದಿದ್ರೆ ನಾವು ಲೈನಿಂಗ್ ಪೀಸನ್ನು ಅಟ್ಯಾಚ್ ಮಾಡಬೇಕಾಗ್ತಾಯಿತ್ತು, ಮೇಲ್ಗಡೆ ಪೀಸನ್ನು ಕೂಡ ಅಟ್ಯಾಚ್ ಮಾಡಬೇಕಾಗ್ತಾಯಿತ್ತು. ಈಗ ಒಂದೊಂದು ಸ್ಲೀವ್ಸೇ ನಾವು ಕಟ್ ಮಾಡ್ಕೊಂಡಿರೋದ್ರಿಂದ ಲೈನಿಂಗ್ ಪೀಸು ನಮಗೆ ಸ್ಲೀವ್ಸ್ಗೆ ಅಟ್ಯಾಚ್ ಮಾಡೋವಂಥ ಅವಶ್ಯಕತೆ ಇರೋದಿಲ್ಲ. ಅರ್ಥ ಆಗಿಲ್ಲ ಅಂತಂದರೆ ಇನ್ನೂ ಒಂದು ಸಲ ಇದನ್ನು ಬ್ಯಾಕ್ ಹೋಗ್ಬಿಟ್ಟು ನೋಡ್ಕೊಳ್ಳಿ ಸ್ಲೀವ್ಸ್ ಕಟಿಂಗ್ ಹೇಗೆ ಮಾಡಿದೆ ಅಂತ. ನೋಡಿ, ಸ್ಲೀವ್ಸ್ ಕೂಡ ಕಟ್ ಮಾಡಿದ್ದಾಯಿತು. ಈಗ ಇದಕ್ಕೂ ಕೂಡ ನಾವು ನೀಟಾಗಿ ಒಂದು ಮಾರ್ಕ್ ಹಾಕಿಬಿಡೋಣ. ಕಚ್ಚ ಎಷ್ಟಿತ್ತು ಅಷ್ಟು, ಒಂದೂವರೆ ಇಂಚು ಕಚ್ಚ ತೊಗೊಂಡಿದ್ವಲ್ಲ ಅಷ್ಟು ನಾವು ನೀಟಾಗಿ ನೋಡಿ. ಇದು ಬಂದು ಎರಡೂ ಪೀಸು ಸಮ ಇರಬೇಕು, ಕೆಳಗಡೆಗೆ ನ್ಯಾಚ್ ಮಾಡ್ಕೊತೀವಲ್ಲ ಅಲ್ಲಿ ಸಮ ಇರಬೇಕು, ಹಿಂದು ಮುಂದೆ ಇರಬಾರ್ದು ಅದು. ಆವಾಗ ಹಿಂದು ಮುಂದೆ ಇತ್ತು ಅಂತಂತಂದರೆ ಅಟ್ಯಾಚ್ ಮಾಡುವಾಗ ಸರಿಯಾಗಿ ಬರೋದಿಲ್ಲ, ಮೇಲೆ ಕೆಳಗೆ ಆಗುತ್ತೆ. ಆ ಕಾರಣದಿಂದ ಯಾವ ಎರಡು ಪೀಸು ಸಮವಾಗಿರಬೇಕು. ಈಗ ಬೆಲ್ಟ್ ಪಟ್ಟಿನ ಕಟ್ ಮಾಡ್ಕೊಳ್ಳೋಣ. ನೋಡಿ, ಬೆಲ್ಟ್ ಪಟ್ಟಿದು ನಾವು ಮೊದಲಿಗೆ ಅಳತೆ ಮಾಡ್ಕೋಬೇಕು. ಬ್ಲೌಸಲ್ಲಿ ಅಳತೆ ಮಾಡಿಕೊಂಡು ಅದು ಎಷ್ಟು ಉದ್ದ ಇದೆಯೋ ಅಷ್ಟುದ್ದಕ್ಕೆ ಮಾರ್ಕನ್ನು ಹಾಕ್ಕೊಂಡು ಈ ಸೈಡು ನಾಲ್ಕು ಇಂಚು, ಹಾಗೆ ಮೂರು ಇಂಚು, ಮತ್ತು ಈ ಸೈಡಲ್ಲಿ ಮೂರುವರೆ ಇಂಚು ಮಾರ್ಕನ್ನು ಮಾಡಿಕೊಂಡು ನಾವು ಈ ಬೆಲ್ಟ್ ಪಟ್ಟಿ ಶೇಪನ್ನು ಹಾಕ್ಕೊಂಡು ಬೆಲ್ಟ್ ಪಟ್ಟಿನ ಕಟ್ ಮಾಡ್ಕೊಳ್ಳೋಣ. ಇದರಲ್ಲಿ ನೀವು ಎರಡು ಪೀಸನ್ನು ಲೈನಿಂಗ್ ಪೀಸ್ ತೊಗೋಬೇಕು, ಹಾಗೆಯೇ ಮೇನ್ ಪೀಸ್ ಏನಿರುತ್ತೆ ಅದು ಒಂದು ಪೀಸನ್ನು ತೊಗೋಬೇಕು. ಈಗ ಬಟ್ಟೆಯಲ್ಲಿ ಹೇಗೆ ಕಟಿಂಗ್ ಮಾಡೋದು ಅನ್ನೋದನ್ನು ತೋರಿಸ್ತೀನಿ ನೋಡಿ. ಇದು ಬ್ಲೌಸ್ ಪೀಸ್ ಬಂದು ಒಂದು ಮೀಟರ್ ಪೂರ್ತಿ ಇರೋದ್ರಿಂದ ಇದರಲ್ಲಿ ಯಾವುದೇ ರೀತಿಯ ಕಮ್ಮಿ ಬೀಳೋದಿಲ್ಲ, ನೀಟಾಗಿ ಸಿಗುತ್ತೆ. ಅಕಸ್ಮಾತಾಗಿ ಬ್ಲೌಸ್ ಪೀಸಲ್ಲಿ ಬಾರ್ಡ್ರು ಒಂದು ಸೈಡು ಒಂದು ಥರ ಇದ್ದು ಇನ್ನೊಂದು ಸೈಡು ಇನ್ನೊಂದು ಥರ ಇತ್ತು ಅಂತಂದರೆ ಆವಾಗ ಸಮಸ್ಯೆ ಬರುತ್ತೆ. ಆವಾಗ ನಾವು ಸೈಡಲ್ಲಿ ಪೀಸ್ನ ಅಟ್ಯಾಚ್ ಮಾಡ್ಕೊಳ್ಳೇಬೇಕಾಗುತ್ತೆ. ಆದರೆ ಇದರಲ್ಲಿ ಎರಡೂ ಸೈಡು ಬಾರ್ಡ್ರ್ ಒಂದೇ ಥರ ಇದ್ದು ನಮಗೆ ಆವಾಗ ಈ ಥರ ಇತ್ತು ಅಂತಂತಂದರೆ ನಾವೇನು ಮಾಡ್ಬೋದು, ಎರಡೂ ಸೈಡು ಬಾರ್ಡ್ರನ್ನ ಈ ಥರ ಫೋಲ್ಡ್ ಮಾಡಿಕೊಂಡು ನಾವು ಈ ಥರ ಸ್ಲೀವ್ಸ್ನ ಹಾಕ್ಕೊಂಡು ಕಟಿಂಗ್ ಮಾಡ್ಕೋಬೋದು. ಈ ಸೈಡಲ್ಲಿರೋದು ಬಂದು ಹಿಂದೆ ಮತ್ತು ಮುಂದಗಡೆ ಇರುವಂಥ ಪೀಸನ್ನು ನಾವು ಅಟ್ಯಾಚ್ ಮಾಡ್ಕೋಬೋದು. ಈಗ ಈ ಥರ ಎರಡೂ ಕಡೆಗೂ ಒಂದೇ ಬಾರ್ಡ್ರ್ ಇದ್ದರೆ ಪರವಾಗಿಲ್ಲ. ಅಕಸ್ಮಾತ್ ಬಾರ್ಡ್ರ್ ಎರಡೂ ಕಡೆ ಒಂದೇ ಥರ ಇಲ್ಲ ಅಂದಾಗ ನಾವೇನು ಮಾಡಬೇಕಾಗುತ್ತೆ, ಆವಾಗ ಪೀಸು ಅಟ್ಯಾಚ್ ಮಾಡಲೇಬೇಕಾಗುತ್ತೆ. ಮೇಲೆ ಕೆಳಗೆ ಎರಡೂ ಒಂದೇ ಥರ ಬಾರ್ಡ್ರ್ ಇತ್ತು ಅಂತಂದರೆ ನಾವು ಈ ಥರ ಡಬಲ್ ಫೋಲ್ಡ್ ಮಾಡಿಕೊಂಡು ಈ ಪೀಸನ್ನು ಕಟ್ ಮಾಡ್ಕೋಬೋದು. ಈಗ ಇದು ಬಾರ್ಡ್ರು ತುಂಬ ಉದ್ದಾಗೂ ಇದೆ, ಹಾಗೆ ಪೀಸು ಕೂಡ ಒಂದು ಮೀಟ್ರ್ ಇರೋದ್ರಿಂದ ನಾನಿದು ಬೆನ್ನಿಗೂ ಕೂಡ ಹಾಕ್ತಾಯಿದ್ದೀನಿ ಬಾರ್ಡ್ರು, ಹಾಗೆ ಸ್ಲೀವ್ಸ್ಗೂ ಕೂಡ ನಮಗೆ ಬಾರ್ಡ್ರು ಸಿಗ್ತಾಯಿದೆ. ಇವಾಗ ನೋಡಿ, ಬೆನ್ನಿಗೆ ಬಾರ್ಡ್ರ್ ಬರೋ ಥರ ಇವಾಗ ಹಿಂದಗಡೆ ಪೀಸನ್ನು ಇಟ್ಟಿದ್ದೀನಿ. ಇವಾಗ ಇದನ್ನು ಕಟ್ ಮಾಡ್ಕೊಳ್ಳೋಣ ಇದೇ ಥರ. ಈಗ ಎಲ್ಲ ಪೀಸ್ಗಳು ಕೂಡ ಇದ್ರ ಮೇಲೆ ಇಟ್ಬಿಟ್ಟು ತೋರಿಸ್ತೀನಿ ನೋಡಿ, ಯಾವ್ಯಾವ ಪೀಸು ಎಲ್ಲೆಲ್ಲಿ ಬರುತ್ತೆ ಅಂತ ನೋಡಿ. ಹಿಂಭಾಗ, ನಂತರ ಅದು ಮುಂಭಾಗ, ಯಾವ ಕಡೆಗೆ ಕಟ್ಟು ಬರುತ್ತೋ ಆ ಕಡೆಗೆ ನಾವು ಮುಂದಗಡೆ ಶೇಪ್ ಇರೋ ಅಂಥದ್ದು ಪೀಸನ್ನು ಇಟ್ಕೋಬೇಕು. ಆಮೇಲೆ ಸ್ಲೀವ್ಸು ಈ ಸೈಡ್ಗೂ ಬಾರ್ಡ್ರ್ ಇದೆ, ಆ ಸೈಡ್ಗೂ ಕೂಡ ಬಾರ್ಡ್ರ್ ಇದೆ. ಫೋಲ್ಡಿಂಗ್ ಇರೋ ಕಡೆಗೆ ನಾವು ಬೆನ್ನಿನ ಪೀಸನ್ನು ಹಾಕಬೇಕು. ಈಗ ಈ ಸೈಡಲ್ಲೇನು ಬಟ್ಟೆ ಮಿಕ್ಕಿದೆಯಲ್ಲ ಅಲ್ಲಿನ ಬಂದು ನಾವು ನೋಡಿ ಹಿಂಭಾಗ, ಅಲ್ಲಿ ಬೆಲ್ಟ್ ಪಟ್ಟಿ, ಇಲ್ಲಿ ಮುಂಭಾಗ, ಹಾಗೆಯೇ ಇದು ತೋಳು. ಎಲ್ಲಿಯೂ ಕೂಡ ನಮಗೆ ಪೀಸ್ ಅಟ್ಯಾಚ್ ಮಾಡೋವಂಥ ಸಂದರ್ಭ ಬಂದಿಲ್ಲ ನೋಡಿ. ಎಲ್ಲ ನೀಟಾಗಿ ಅಷ್ಟು ಪೀಸ್ಗಳು ಕೂಡ ನೀಟಾಗಿ ಕರೆಕ್ಟಾಗಿ ಸಿಗ್ತಾ ಇದೆ ನಮಗೆ. ಯಾಕೆ ಅಂತಂದರೆ ಇದು ಒಂದು ಮೀಟ್ರ್ ಬ್ಲೌಸ್ ಪೀಸ್ ಇರೋದ್ರಿಂದ ಎಲ್ಲಿನೂ ಕೂಡ ಅಟ್ಯಾಚ್ ಆಗ್ತಾಯಿಲ್ಲ. ಅಕಸ್ಮಾತಾಗಿ ಬಟ್ಟೆ ಕಮ್ಮಿ ಇತ್ತು ಅಂತಂದಾಗ ಅದು ಅಟ್ಯಾಚ್ ಬರುತ್ತೆ. ಅಟ್ಯಾಚ್ ಬರುತ್ತೆ ಅನ್ನೋ ಅಂಥ ಸಂದರ್ಭದಲ್ಲಿ ನಾವು ಅಟ್ಯಾಚ್ ಮಾಡ್ಕೋಬೇಕಾಗುತ್ತೆ. ಆದರೆ ಎರಡೂ ಕಡೆಗೂ ಒಂದೇ ಥರ ಬಾರ್ಡ್ರ್ ಇತ್ತು ಅಂತಂದರೆ ಅದು ಕೂಡ ನಮಗೆ ಅವಶ್ಯಕತೆ ಇರೋದಿಲ್ಲ. ಈಗ ಇದನ್ನೆಲ್ಲ ಕಟ್ ಮಾಡ್ಕೊಂಡು ಬಿಡೋಣ ಎಲ್ಲ ಪೀಸ್ಗಳು, ಅದನ್ನು ಸ್ಟಿಚ್ ಮಾಡೋಣ. ನೋಡಿ, ಇವಾಗೆಲ್ಲ ಪೀಸ್ಗಳು ಕೂಡ ಕಟ್ಟಿಂಗ್ ಮಾಡಿದ್ದಾಯಿತು. ಈ ಬೆಲ್ಟ್ ಪಟ್ಟಿನೂ ಕೂಡ ನಾವು ಎರಡು ಕಟ್ ಮಾಡ್ಕೋಬೇಕು. ಹಾಗೆಯೇ ಇವಾಗ ಇದು ಕ್ರಾಸ್ ಪಟ್ಟಿ, ಕತ್ತಿಗೆ ಎಮ್ಮಿಂಗ್ ಮಾಡೋದಕ್ಕೋಸ್ಕರ ನಾಲ್ಕು ಪಟ್ಟಿ ಕ್ರಾಸ್ ಪಟ್ಟಿನ ಕಟ್ ಮಾಡ್ಕೋಬೇಕು. ಇವಾಗ ಕ್ರಾಸ್ ಪಟ್ಟಿನ ಒಂದಕ್ಕೊಂದು ಜಾಯಿಂಟ್ ಮಾಡ್ಕೊಳ್ಳೋಣ ಫಸ್ಟು.
ಇದು ಹಿಂಭಾಗ ನೋಡಿ. ಇವಾಗ ನಾವು ಬ್ಲೌಸ್ ಪೀಸನ್ನು ಹಾಗೆ ಲೈನಿಂಗ್ ಪೀಸ್ನು ಅಟ್ಯಾಚ್ ಮಾಡ್ಕೊಂಡ್ಬಿಟ್ಟು ಆಮೇಲೆ ಅದನ್ನು ಒಂದು ಪೀಸು ಉಲ್ಟಾ ಮಾಡಿಬಿಟ್ಟು ಲೈನಿಂಗ್ ಪೀಸ್ ಮೇಲೆ ನಾವು ಇದನ್ನು ಕಿನಾರಿಯನ್ನು ಹಾಕೋಣ. ಈ ಥರ ಕಿನಾರಿ ಹಾಕಿದ್ದಾಯಿತು ನೋಡಿ ಕೊನೆಯಲ್ಲಿ. ಈಗ ನಾವು ಎರಡು ಪೀಸ್ಗಳನ್ನು ಕೂಡ ಈ ಥರ ಟಕ್ಸ್ ಹಿಡಿಯೋ ಥರ ಮಾರ್ಕ್ಗಳನ್ನ ಹಾಕ್ಕೊಳ್ಳೋಣ. ಮಾರ್ಕ್ ಹಾಕ್ಕೊಂಡು ಇವಾಗ ಇದನ್ನು ಟಕ್ಸ್ ಹಿಡ್ಕೊಳ್ಳೋಣ ನೀಟಾಗಿ. ನಿಮಗೇನಾದರೂ ಮೊದಲನೇ ಸಲ ಹೊಲಿತಾ ಇದ್ದೀವಿ ಅಂತಂದರೆ ಎಲ್ಲ ಪೀಸ್ಗಳನ್ನು ಕೂಡ ಫಸ್ಟು ಅಟ್ಯಾಚ್ ಮಾಡ್ಕೊಳ್ಳಿ. ಅಟ್ಯಾಚ್ ಮಾಡ್ಕೊಂಡ್ಬಿಟ್ಟು ಆಮೇಲೆ ಸ್ಟಿಚ್ ಮಾಡಿ. ಇಲ್ಲ ಹಾಗೆ ಹೊಲಿತೀವಿ ಅನ್ನೋದಾದರೆ ಅಭ್ಯಾಸ ಇರೋರು ಹಾಗೇ ಹೊಲ್ಕೋಬೋದು.
ನೋಡಿ, ಮೂರು ಟಕ್ಸ್ಗಳು ಕೂಡ ಹೊಲಿದಾಗ ಈ ಥರ ಶೇಪ್ ಬರುತ್ತೆ. ಈ ಥರ ಶೇಪ್ ಬಂದಮೇಲೆ ಇವಾಗ ನಾವು ಇನ್ನೊಂದು ಪೀಸನ್ನು ಕೂಡ ಅದೇ ಥರ ಅಟ್ಯಾಚ್ ಮಾಡ್ಕೊಳ್ಳೋಣ. ಅದೇ ಥರ ಅಟ್ಯಾಚ್ ಮಾಡಿದ್ದಾದಮೇಲೆ ಇವಾಗ ಬೆಲ್ಟ್ ಪಟ್ಟಿಯನ್ನು ಹೊಲ್ಕೊಳ್ಳೋಣ. ಬೆಲ್ಟ್ ಪಟ್ಟಿ ಕೆಳಗಡೆಗೆ ನಾವು ಮೇನ್ ಬಟ್ಟೆನ ಇಟ್ಕೊಂಡು ಅದ್ರ ಮೇಲೆ ಎರಡು ಲೈನಿಂಗ್ ಪೀಸ್ನ ಇಟ್ಕೊಂಡು ಅಟ್ಯಾಚ್ ಮಾಡಿಬಿಟ್ಟು ಅದ್ರ ಮೇಲೂ ಕೂಡ ನಾವು ಲೈನಿಂಗ್ ಪೀಸ್ ಮೇಲೆ ಕಿನಾರಿಯನ್ನು ಹೊಲ್ಕೊಳ್ಳೋಣ. ನೋಡಿ, ಈ ಥರ ಕಿನಾರಿ ಎಲ್ಲ ಹೊಲಿದಾದಮೇಲೆ ನಾವು ಎರಡೂ ಪೀಸ್ಗಳನ್ನ ಅದ್ರ ಕೆಳಗಡೆ ಇಡೋಣ. ಇಟ್ಟುಬಿಟ್ಟು ಜಾಸ್ತಿ ಶೇಪ್ ಇರೋವಂಥದ್ದನ್ನು ಮುಂಭಾಗದಲ್ಲಿ ಇಟ್ಕೋಬೇಕು. ಆಮೇಲೆ ನೋಡಿ, ಈ ಥರ ಮಡ್ಚ್ಕೊಂಡು ಅದ್ರ ಮೇಲೆ ನಾವು ಸ್ಟಿಚ್ಚನ್ನು ಹಾಕ್ಕೊಂಡು ಬರೋಣ. ಈ ಥರ ಬೆಲ್ಟ್ ಪಟ್ಟಿನ ಅಟ್ಯಾಚ್ ಮಾಡಿದ್ಮೇಲೆ ನೋಡಿ ಈ ಥರ ಕಾಣುತ್ತೆ. ಈಗ ಬಂದು ನಾವು ಇದಕ್ಕೆ ಹುಕ್ಸು ಹಾಗೆ ಹುಕ್ಸಿನ ಮನೆ ಪಟ್ಟಿನ ಅಟ್ಯಾಚ್ ಮಾಡೋದು ನೋಡೋಣ. ಹುಕ್ಸಿನ ಮನೆಗೆ ಕೆಳಗಡೆಗೆ ಇಟ್ಕೊಂಡು ಅಟ್ಯಾಚ್ ಮಾಡಬೇಕು, ಹುಕ್ಸ್ ಪಟ್ಟಿಗೆ ಮೇಲ್ಗಡೆಗೆ ಇಟ್ಕೊಂಡು ಅಟ್ಯಾಚ್ ಮಾಡಬೇಕು. ಈಗ ಹುಕ್ಸ್ ಪಟ್ಟಿಯನ್ನು ಅಟ್ಯಾಚ್ ಮಾಡೋಣ ಮೊದಲಿಗೆ. ಈಗ ಅದನ್ನು ಡಬಲ್ ಫೋಲ್ಡಿಂಗ್ ಮಾಡಿಬಿಟ್ಟು ಮತ್ತೆ ಅದ್ರ ಮೇಲೂ ಕೂಡ ನಾವು ಇನ್ನೂ ಒಂದು ಸ್ಟಿಚ್ಚನ್ನು ಹಾಕ್ಕೊಂಡು ಬರೋಣ. ನೋಡಿ, ಹುಕ್ಸ್ ಪಟ್ಟಿ ಇವಾಗ ರೆಡಿ ಆಯಿತು. ನೋಡಿ, ಇವಾಗ ಬಂದು ಹುಕ್ಸಿನ ಮನೆ ಪಟ್ಟಿ ಇಟ್ಕೊಂಡು ಇದನ್ನು ಅಟ್ಯಾಚ್ ಮಾಡೋಣ. ನಿಮಗೆ ಯಾವ ಕಡೆಗೆ ಬೇಕಾಗನ್ಸುತ್ತೋ ಆ ಕಡೆಗೆ ನೀವು ಹುಕ್ಸ್ ಹುಕ್ಸಿನ ಮನೆ ಪಟ್ಟಿನ ಮಾಡ್ಕೋಬೋದು. ನೋಡಿ, ಇದು ಕೂಡ ಕೊನೆಯಲ್ಲಿ ಕಿನಾರಿ ಹಾಕ್ಕೊಂಡು ಹಾಗೆ ಒಂದು ಪಾಯಿಂಟ್ ಎರಡನ್ನ ಹಾಕ್ಕೊಂಡ್ರೆ ಹುಕ್ಸಿನ ಮನೆ ಮಾಡ್ಕೊಳ್ಳೋದಕ್ಕೆ ಸುಲಭ ಆಗುತ್ತೆ. ಆಮೇಲೆ ಇದೆರಡೂ ಇಟ್ಬಿಟ್ಟು ನಾವು ಸಮ ನೋಡ್ಕೋಬೇಕು. ಯಾವುದಾದ್ರೂ ಹೆಚ್ಚು ಕಮ್ಮಿ ಇದ್ದಾಗ ಒಂದು ಸ್ವಲ್ಪ ಅದನ್ನು ಕಟಿಂಗ್ ಮಾಡಿಕೊಂಡ್ರೆ ಆಯಿತು. ಈಗ ಸ್ಲೀವ್ಸ್ ಅಟ್ಯಾಚ್ ಮಾಡೋಣ. ಸ್ಲೀವ್ಸು ಅಷ್ಟೇನೆ ನೋಡಿ, ಇಲ್ಲಿ ಯಾವುದೇ ರೀತಿಯ ಪೀಸು ನಮಗೆ ಇವಾಗ ಜಾಯಿಂಟ್ ಬರ್ತಾ ಇಲ್ಲ, ಪೂರ್ತಿ ಒಂದೇ ಪೀಸಲ್ಲಿ ನಮಗೆ ಸಿಕ್ಕಿದೆ ಪೀಸು. ಈಗ ನೋಡಿ, ಲೈನಿಂಗ್ ಜಾಯಿಂಟ್ ಮಾಡಿದ್ದಾಗಿದ ನಂತರ ಅದ್ರ ಮೇಲೆ ನಾವು ಇದಕ್ಕೂ ಕೂಡ ಕಿನಾರಿ ಹಾಕಿ ಕೊನೆಯಲ್ಲೂ ಕೂಡ ನಾವು ಒಂದೊಂದು ಸ್ಟಿಚ್ಚನ್ನು ಹಾಕ್ಕೊಂಡು ಜಾಯಿಂಟ್ ಮಾಡ್ಕೊಳ್ಳೋಣ. ಸ್ಲೀವ್ಸ್ ಲೈನಿಂಗು ಮತ್ತು ಮೇಲ್ಗಡೆ ಪೀಸ್ ಎರಡೂ. ಆವಾಗ ಆ ಕಡೆ ಈ ಕಡೆ ಹೋಗೋದಿಲ್ಲ, ಸ್ಲೀವ್ಸು ನೀಟಾಗಿ ಅಟ್ಯಾಚ್ ಆಗುತ್ತೆ. ನೋಡಿ, ಈ ಭಾಗದಲ್ಲಿ ಎರಡೂ ಶೇಪು ಕೂಡ ಒಂದೇ ಇರಬೇಕು, ಹಿಂದೆ ಮುಂದೆ ಇರಬಾರ್ದು. ಆ ಥರ ಹಿಂದೆ ಮುಂದೆ ಇತ್ತು ಅಂತಂದರೆ ಪೀಸ್ ಮೇಲೆ ಕೆಳಗೆ ಆಗುತ್ತೆ ಸ್ಟಿಚ್ ಮಾಡಬೇಕಾದ್ರೆ. ಅದರಿಂದ ಅದೆರಡೂ ಭಾಗ ಒಂದೇ ಸಮ ಇರಬೇಕು. ಈಗ ಭುಜವನ್ನು ಅಟ್ಯಾಚ್ ಮಾಡ್ಕೊಳ್ಳೋಣ, ಹಿಂಭಾಗ ಮುಂಭಾಗ ಎರಡನ್ನೂ ಸೇರಿಸ್ಕೊಂಡು. ನೋಡಿ, ಇವಾಗ ಭುಜ ಕೂಡ ಅಟ್ಯಾಚ್ ಮಾಡ್ಕೊಂಡಿದ್ದಾಯಿತು. ಈಗ ನಾವು ಕತ್ತಿಗೆ ಕ್ರಾಸ್ ಪಟ್ಟಿಯನ್ನು ಹೊಲ್ಕೊಳ್ಳೋಣ. ಡಬಲ್ ಫೋಲ್ಡ್ ಮಾಡಿಬಿಟ್ಟು ಅದನ್ನು ನಾವು ಕ್ರಾಸ್ ಪಟ್ಟಿನ ಹೊಲ್ಕೊತ ಬರೋಣ.
ನೋಡಿ, ಕ್ರಾಸ್ ಪಟ್ಟಿ ಕೂಡ ಹೊಲಿದಿದ್ದಾಯಿತು. ಈಗ ಒಂದೊಂದು ಸ್ವಲ್ಪ ಅಲ್ಲಲ್ಲಿ ನಾವು ಸಣ್ಣದಾಗಿ ನ್ಯಾಚ್ಗಳನ್ನ ಹೊಡ್ಕೊಳ್ಳೋಣ. ಈ ಥರ ನ್ಯಾಚ್ಗಳು ಹಾಕಿದ್ವಿ ಅಂತಂತಂದರೆ ಎಮ್ಮಿಂಗ್ ಮಾಡೋದಕ್ಕೆ ಸುಲಭ ಆಗುತ್ತೆ. ಇವಾಗ ಲೈನಿಂಗ್ ಪೀಸ್ ಮೇಲೆ ನಾವು ಕಿನಾರಿಯನ್ನು ಹೊಲ್ಕೊಂಡು ಬರೋಣ. ನೋಡಿ, ಕ್ರ ಇವಾಗ ಕ್ರಾಸ್ ಪಟ್ಟಿ ಅಟ್ಯಾಚ್ ಆಯಿತು. ಹಾಗೆಯೇ ಇವಾಗ ನಾವು ಸ್ಲೀವ್ಸನ್ನು ಅಳತೆ ನೋಡ್ಕೊಳ್ಳೋಣ. ಮಧ್ಯದಲ್ಲಿ ಏನು ಕಟ್ ಮಾಡಿದ್ದೇವಲ್ಲ ಆ ಭಾಗನ ಇಟ್ಕೊಂಡು ಅಳತೆ ನೋಡಿಕೊಂಡು ನಾವು ಅಟ್ಯಾಚ್ ಮಾಡ್ಕೊತ ಬರಬೇಕು. ಆ ಥರ ಅಟ್ಯಾಚ್ ಮಾಡಿದಾಗ ನೋಡಿ ಕರೆಕ್ಟಾಗಿ ಭುಜದ ಹತ್ತಿರಕ್ಕೆ ಅದು ಅಳತೆ ಬರುತ್ತೆ. ಈಗ ನಾವು ಸ್ಲೀವ್ಸ್ನ ಇಟ್ಕೊಂಡು ಮಾರ್ಕ್ ಹಾಕ್ಕೊಂಡ್ಬಿಟ್ಟು ಇವಾಗ ಫಿಟ್ಟಿಂಗ್ನ ಮಾಡೋಣ. ಒಂದು ಸ್ಟಿಚ್ ಹಾಕಿ ಆಮೇಲೆ ಕಾಲು ಕಾಲು ಇಂಚಿಗೆ ನಾವು ಎರಡು ಸ್ಟಿಚ್ಗಳನ್ನ ಹಾಕಿದಾಗ ಮೂರು ಸ್ಟಿಚ್ಚನ್ನು ಕೂಡ ನೀಟಾಗಿ ಬರುತ್ತೆ ನೋಡಿ. ಇನ್ನೂ ಸೈಡಲ್ಲಿ ಕಚ್ಚೆ ಇಷ್ಟೊಂದು ಜಾಗ ಇದೆ, ಬೇಕು ಅಂತಂದರೆ ನೀವು ಎಕ್ಸ್ಟ್ರಾ ಸ್ಟಿಚ್ಗಳನ್ನ ಹಾಕ್ಕೋಬೋದು. ಈಗ ಇದೇ ಥರ ಇನ್ನೊಂದು ಸೈಡು ಕೂಡ ನಾವು ಅಟ್ಯಾಚ್ ಮಾಡ್ಕೊಂಡು ಬರೋಣ. ಈಗ ಎಲ್ಲ ಅಟ್ಯಾಚ್ ಆಗಿದ್ದಾಯಿತು. ಈಗ ನಾವು ಸೊಂಟದ ಸುತ್ತಳತೆಯನ್ನು ಬ್ಲೌಸ್ ಹಿಡಿದು ಅಳತೆ ನೋಡ್ಕೋಬೇಕು. ಇನ್ನೂ ಅಷ್ಟು ಮಿಕ್ತಾ ಇದೆ ನೋಡಿ. ಅದರಲ್ಲಿ ನಾವು ಎರಡು ಫೋಲ್ಡಿಂಗ್ ಮಾಡಿ ಮತ್ತೆ ಎರಡು ಫೋಲ್ಡಿಂಗ್ ಮಾಡಿದಾಗ ಅರ್ಧ ಅರ್ಧ ಇಂಚು ಸಿಗುತ್ತೆ. ಬೆನ್ನಲ್ಲಿ ನಾವು ಅರ್ಧ, ಹಾಗೆ ಸೈಡಲ್ಲಿ ಅರ್ಧ ಇಂಚು ಕ್ರಾಸಾಗಿ ನಾವು ಸ್ಟಿಚ್ ಹಾಕ್ಕೊಂಡ್ವಿ ಅಂದರೆ ಫಿಟ್ಟಿಂಗು ಆವಾಗ ಕರೆಕ್ಟಾಗಿ ಬರುತ್ತೆ. ಇವಾಗ ಭುಜದಿಂದ ಕೆಳಕ್ಕೆ ನಾವು ನೀಟಾಗಿ ಮೆಜರ್ಮೆಂಟ್ ನೋಡಿಕೊಂಡು ಅಲ್ಲಿ ಅರ್ಧ ಇಂಚು ನಾವು ಹಿಂದಗಡೆ ಬೆನ್ನಲ್ಲಿ ಟಕ್ಸನ್ನು ಹಿಡ್ಕೊಳ್ಳೋಣ. ನೋಡಿ, ಇವಾಗ ಬ್ಲೌಸು ಪೂರ್ತಿ ಕರೆಕ್ಟಾಗಿ ರೆಡಿ ಆಯಿತು. ಎಮ್ಮಿಂಗು ಹುಕ್ ಹಾಕಿದ್ರೆ ಮುಗೀತು. ನೋಡಿದ್ರ ಫ್ರೆಂಡ್ಸ್ ಎಷ್ಟು ನೀಟಾಗಿ ಬಂತು ಅಂತ. ಎಲ್ಲಿಯೂ ಕೂಡ ಸ್ಲೀವ್ಸಲ್ಲಿ ನೋಡಿ ಅಟ್ಯಾಚ್ ಇಲ್ದಿರೋ ಒಂದೇ ಪೀಸಲ್ಲಿ ನಮಗೆ ನಲ್ವತ್ತು ಇಂಚಿನ ಅಳತೆಯ ಬ್ಲೌಸು ಸ್ಟಿಚ್ ಮಾಡಿದ್ದಾಯಿತು. ಇದು ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್.
ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಬಾಕ್ಸಲ್ಲಿ ಕೇಳಿ ಫ್ರೆಂಡ್ಸ್, ಉತ್ತರ ಕೊಡ್ತೀನಿ. ನಮಸ್ಕಾರ.